ಎಲ್ಲರಿಗೂ ನಮಸ್ಕಾರ ಸ್ನೇಹಿತರ, ಶಕ್ತಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಫ್ರೀ ಬಸ್ನಲ್ಲಿ ಪ್ರಯಾಣ ಮಾಡುವ ಎಲ್ಲ ಮಹಿಳೆಯರಿಗೆ ಕೆಲವೊಂದು ಹೊಸ ರೂಲ್ಸ್ಗಳಾದರೆ ಬರುತ್ತೆ. ಮುಂದಿನ ದಿನಗಳಲ್ಲಿ ಹೀಗೆಲ್ಲ ನೀವು ಆಧಾರ್ ಕಾರ್ಡ್ ತಗೊಂಡು ಆಧಾರ್ ಕಾರ್ಡ್ ತೋರಿಸ್ಕೊಂಡು ಫ್ರೀ ಬಸ್ನಲ್ಲಿ ಆದರೆ ಪ್ರಯಾಣ ಮಾಡ್ತಿದ್ದೀರಾ. ಆದರೆ ಮುಂದಿನ ದಿನಗಳಲ್ಲಿ ನೀವು ಆಧಾರ್ ಕಾರ್ಡ್ ತೋರಿಸಿದರೆ ಪ್ರಯಾಣ ಮಾಡೋದಕ್ಕೆ ಆದರೆ ಆಗಲ್ಲ. ಈ ಒಂದು ಕುರಿತು ಸರ್ಕಾರದವರೇ ಒಂದು ಹೊಸ ಅಪ್ಡೇಟ್ ಆದರೆ ಕೊಟ್ಟಿದ್ದಾರೆ. ಈ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಪ್ಡೇಟು ಕಂಟಿನ್ಯೂಸ್ ಆಗಿ ನಿಮಗೆ ಬರ್ತಾನೆ ಇರುತ್ತೆ. ನೀವು ಕೊಡೋ ಒಂದು ಲೈಕು ಸಬ್ಸ್ಕ್ರೈಬಿಂದ ನಾವು ಇದೇ ಥರ ಕಂಟಿನ್ಯೂಸ್ ಆದಂತಹ ಅಪ್ಡೇಟ್ನ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಸೊ ಎಲ್ಲರಿಗೂ ನನ್ನ ಒಂದು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆ ಒಂದು ಹೃದಯಪೂರ್ವಕ ಧನ್ಯವಾದಗಳು. ಈಗ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ಸೊ ಫ್ರೀ ಬಸ್ನಲ್ಲಿ ಪ್ರಯಾಣ ಮಾಡುವ ಎಲ್ಲ ಮಹಿಳೆಯರಿಗೆ ಬರುತ್ತಿರುವಂತಹ ಹೊಸ ರೂಲ್ಸ್ಗಳನ್ನು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಸರ್ಕಾರದವರು ನಿಮಗೆ ಶಕ್ತಿ yojane ಸ್ಮಾರ್ಟ್ ಕಾರ್ಡ್ ಮಾಡಿದಾಗೆ ಹೇಳಿದರು. ಏನಂತ ಅಂದರೆ, ನಾವು ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ಕೊಡ್ತೀವಿ, ಆ ಕಾರ್ಡನ್ನು ಇಟ್ಕೊಂಡು ನೀವು ನಮ್ಮ ಒಂದು ರಾಜ್ಯದಲ್ಲಿ ಪ್ರಯಾಣ ಮಾಡಬಹುದು ಅಂತ ಆದರೆ ಹೇಳಿದರು. ಆದರೆ ಸರ್ಕಾರದವರು ಅದಕ್ಕೆ ಸ್ವಲ್ಪ ಖರ್ಚಾಗುತ್ತೆ ಅಂದ್ಬಿಟ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ. ಮತ್ತು ಅವರು ಈಗ ಆಲ್ರೆಡಿ ಒಂದು ವರ್ಷ ದಾಟುತ್ತಾ ಬಂದಿದೆ, ನಿಮಗೆ ಇನ್ನೂ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅಂದರೆ ಸರ್ಕಾರದ ಕಡೆಯಿಂದ ಕೊಡಲಿಲ್ಲ. ಈಗ ಸರ್ಕಾರದವರಿಗೆ ಲಾಸ್ ಆಗ್ತಿದೆಯಂತೆ. ಯಾಕೆ ಲಾಸ್ ಆಗ್ತಿದೆ ಅಂತಂದರೆ, K S R T C ಬಸ್ಗಳಲ್ಲಿ, B M T C ಬಸ್ಗಳಲ್ಲಿ, ಬೇರೆ ಸಾರಿಗೆ ಬಸ್ಗಳಲ್ಲಿ ಬೇರೆ ರಾಜ್ಯದ ಮಹಿಳೆಯರು ಕೂಡ ಅವರ ಒಂದು ಆಧಾರ್ ಕಾರ್ಡನ್ನು ತೋರಿಸ್ಕೊಂಡು ಫ್ರೀ ಬಸ್ನಲ್ಲಿ ಪ್ರಯಾಣ ಆದರೆ ಮಾಡ್ತಿದ್ದಾರಂತೆ ಸ್ನೇಹಿತರೆ. ನೀವು ಕೇಳಬಹುದು, ಆಧಾರ್ ಕಾರ್ಡ್ ನೋಡಿದ ತಕ್ಷಣ ಕರೆಕ್ಟಾಗಿ ಗೊತ್ತಾಗುತ್ತಲ್ಲ ಅದು ಯಾವ ರಾಜ್ಯದ ಆಧಾರ್ ಕಾರ್ಡ್ ಅಂತ. ಕರೆಕ್ಟಾಗಿ ನೋಡೋ ಟೈಮಲ್ಲಿ ಇರಲ್ಲ. ಇಲ್ಲಿ ಸೀಟ್ ಇದ್ದ ಅಂದರೆ ಸೀಟಲ್ಲಿ ಕುತ್ಕೊಂಡಿರ್ತಾರೆ, ತುಂಬ ರಶ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ಕಂಡಕ್ಟರು ಆಧಾರ್ ಕಾರ್ಡ್ ತೋರಿಸ್ತಾರೆ, ಜಸ್ಟ್ ಟಿಕೆಟ್ ಹೊಡೆದ್ಬಿಟ್ಟು ಅವರು ಕೊಡ್ತಾರೆ. ಈ ರೀತಿಯಾಗಿ ಆದರೆ ಸಮಸ್ಯೆ ಆಗ್ತಿದೆ. ಕಂಡಕ್ಟರ್ ಅವರೇ ಹೇಳ್ತಿರೋಂಥದ್ದೇ, ನಮಗೆ ತುಂಬ ಸಮಸ್ಯೆ ಆಗ್ತಿದೆ, ತುಂಬ ಟೈಮ್ ತೊಗೊಳುತ್ತೆ. ಎಲ್ಲ ಮಹಿಳೆಯರದು ಡಿ ಅಂದರೆ ಡೀಟೇಲಾಗಿ ಆಧಾರ್ ಕಾರ್ಡ್ ಯಾವ ರಾಜ್ಯದವರು ಇವೆಲ್ಲ ನೋಡ್ಕೊಂಡು ಹೋಗೋಕ್ಕೆ ನಮಗೆ ಕಷ್ಟ ಆಗ್ತಿದೆ ಅಂದರೆ, ಅದರಿಂದ ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಟ್ಬಿಡು ಅಂತ ಅಂತ ಕೊಟ್ಬಿಡಿ ಅಂತ ಹೇಳ್ತಾ ಈ ಸರ್ಕಾರದವರು ಇವರು ಇದರ ಬಗ್ಗೆ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಓಕೆನಾ? ಸೊ ಇದಿಷ್ಟು ಒಂದು ಮಾಹಿತಿ ಬಂದಿರೋದು ನಿಮ್ಮೆಲ್ರಿಗೂ. ಶಕ್ತಿ ಸ್ಮಾರ್ಟ್ ಕಾರ್ಡ್ ಏನಿದೆ ಕೊಡೋದಕ್ಕೆ ಸರ್ಕಾರ ಆದರೆ ರೆಡಿಯಾಗಿ ರೆಡಿ ಆಗ್ತಿರುವಂಥದ್ದು. ಈಗ ಮುಂದಿನ ತಿಂಗಳಲ್ಲಿ ಅಂದರೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಮೆಲ್ಲರಿಗೂ ಶಕ್ತಿ ಸ್ಮಾರ್ಟ್ ಕಾರ್ಡ್ ಆದರೆ ವಿತರಣೆ ಮಾಡ್ತಿದ್ದಾರೆ ಸ್ನೇಹಿತರ. ಸರ್ಕಾರದ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಆಗ್ತಿದೆ. ಎಲ್ಲಿ ಅಪ್ಲೈ ಮಾಡಬೇಕು, ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅಂತ ನಾನು ನಿಮಗೆ ನಾನು ನಿಮಗೆ ಹೇಳ್ಕೊಡ್ತೇನೆ. ಈಗ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ಅಪ್ಲೈ ಮಾಡೋದಕ್ಕೆ ಇದರಲ್ಲಿ ಸೇವಾ ಸಿಂಧು ಅಲ್ಲೇ ಇರುತ್ತೆ ಸೊ ಅಂತ ಹೇಳ್ತಿದ್ದಾರೆ. ಆದರೆ ಫೆಬ್ರವರಿಯಲ್ಲಿ ಲಾಂಚ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಆದರೆ ನೀವು ಅಂದರೆ ಸೇವಾ ಸಿಂಧು ವೆಬ್ಸೈಟಲ್ಲಿ ಅಪ್ಲೈ ಮಾಡಬೇಕಾ ಇಲ್ಲ ಯಾವ ರೀತಿಯಾಗಿ ಕೊಡ್ತಾರೆ ಏನು ಅನ್ನುವಂಥದ್ದನ್ನು ಇಲ್ಲಿ ಒಂದು ಬೆಂಗಳೂರು ಒನ್ಗೆ, ಕರ್ನಾಟಕ ಒನ್ಗೆ, ಈ ಒಂದು ಬಾಪೂಜಿ ಸೇವಾ ಕೇಂದ್ರ ಬೆಂಗಳೂರು ಒನ್ಗೆ ಏನಿದೆ ಹೋಗಿ ಅಲ್ಲಿ ಅಪ್ಲೈ ಮಾಡಬೇಕಾ ಅನ್ನುವಂಥದ್ದನ್ನು ನಾನು ನಿಮಗೆ ಫೆಬ್ರವರಿಯಲ್ಲಿ ಲಾಂಚ್ ಮಾಡ್ತಾರೆ, ಆವಾಗ ತಿಳಿಸ್ಕೊಡ್ತಾರೆ ಎಲ್ಲಿ ತಗೋಬೇಕು, ಏನು ಮಾಡಬೇಕು ಅನ್ನುವಂಥದ್ದು. ಸ್ನೇಹಿತರೆ, ಇದು ಸಾ ಸದ್ಯ ಮಟ್ಟಕ್ಕೆ ಇರುವಂತಹ ಅಪ್ಡೇಟ್. ಫ್ರೀ ಬಸ್ ಕುರಿತು, ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣದ ಕುರಿತು ನೀವೆಲ್ಲರೂ ಕಮೆಂಟ್ ಮಾಡ್ತಾನೆ ಮಾಡ್ತಿ ಮಾಡ್ತಾನೆ ಇದ್ದೀರಾ. ಸೊ ಸ್ನೇಹಿತರೆ, ಹದಿನಾರನೇ ಕಂತಿನ ಹಣಕ್ಕಾಗಿ ನೀವು ಸ್ವಲ್ಪ ಸ್ವಲ್ಪ ದಿನ ಅಂದರೆ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಪಘಾತ ಆದರೆ ಆಗಿದೆ, ಅವರು ಬಂದು ಒಂದು ಆ ಒಂದು ಸಮಸ್ಯೆಯನ್ನು ಅಂದರೆ ಏನಂದರೆ ಸಾಲ್ಟ್ ಔಟ್ ಮಾಡೋ ಅಂದರೆ ಇದ್ದಾರೆ. ಸೊ ನಿಮಗೆ ಹಣ ಆದರೆ ಜಮಾ ಮಾಡೋ ರೀತಿ ಆದರೆ ಮಾಡ್ತಿದ್ದಾರೆ. ಸೊ ಈಗ ಬೇರೆ ಅಧಿಕಾರಿಗಳು ಇನ್ನೂ ಇದರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ, ಹಣ ಜಮಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ಹಣ ಆದರೆ ಜಮಾ.